ಯಾರಾದ್ರೂ ಇದ್ದಾರಾ ಕಮಲ? ಕುಂದ್ರಿ ಅಪ್ಪ, ಕಮಲ ಅಂತ ಹೇಳೋದ್ ನಾನು ನೀನು. ಅವ್ರ ಗಂಡ ಇಲ್ಲೇ ಕುಡಿದು ನಿಂತಿರೋದು. ಕಾರ್ಯಕ್ರಮ ಮುಗಿಸ್ಕೊಯ್ತಿದ್ ಇಬ್ಬರಿಗೂ ನಾಯಿ ಹೊಡೆದಂಗ್ ಹೊಡಿತಾರೆ. ಬನ್ನಿ ಕೂತ್ಕೊ. ಹಾ, ಕೂತು ನಾವು ನಾಳೆ ಹೇಳೋನು. ಕೆಂಪಗಾಗಿದ್ದವು ತಗೋ, ಕೊಡು. ವಿಮಲ್ ಅಂತ ಇಲ್ಲೇ ಕೆತ್ತಿಸ್ಕೊಂಡ್ ಬಂದವನೆ.
ಅವ್ರ
ಯಾರು ಯಾರು?
ಅವ್ರೆ ನಿಮ್ಮ ಹೆಸರು ಅದು ಮತ್ತೆ?
ಅಣ್ಣ, ಎದ್ ನಿಂತ್ಕಡೆ, ಇಡೀ ಊರ್ ನಿನ್ನ ನೋಡ್ಬೇಕು ಅಂತ ಕಾಯ್ತಾ ಇದೆ.
ಇರಿ, ಅದ ಒಂದ್ ನಿಮಿಷ, ನಿಮ್ಮೂರವ್ರು ಗೊತ್ತಾ ಆ ಸ್ಟೋರಿ? ನನಗೆ ಗೊತ್ತಿಲ್ಲ, ಏನಣ್ಣ ಅದು?
ಊರಲ್ಲಿ ಪ್ರೀತಿ ವಿಮಲ್.
ಅದು ಇಲ್ಲಿ ಯಾಕೆ ಕೆತ್ತಿಸ್ಕೊಂಡವ್ರು ಇವರು?
ಅವನು ಹುಚ್ಚು ಅದು.
ಏ, ಹುಚ್ಚಲ್ಲ, ಪ್ರೀತಿ. ಏ, ಏ, ಏ. ಆಮೇಲೆ ಪಾಪ ಕಡೆ ಮಚ್ಚಲ್ಲೇ ಹೊಡಿತಾರೆ ನಿನಗೆ ಗ್ಯಾರಂಟಿ.
ಹುಚ್ಚಲ್ಲ ಅದು, ಕಿಚ್ಚಿದ ಅಭಿಮಾನಿ. ಅಭಿಮಾನಿ ನಾ ರಿಜಿಸ್ಟರ್ ಯೋಚನೆ ಪಕ್ಕ ಬೇರೆ.
ಎಲ್ಲ piece piece.
Piece piece.
Okay.
ಇದು ರಂಗಿನ ಬಿಡ ಕಟ್ಟಿದ.
ಏ, ಮಾತಾಡ್ಲಿ ಚೆನ್ನ. ಅಣ್ಣ, ನಿನಗೆ ಅಭಿಮಾನಿ ಅವನೇ. ದಿನಕ್ಕೆ ಎಷ್ಟು ವಿಮಲ್ ಖಾಲಿ ಮಾಡಿಸ್ತಾ ಇದೀಯ ಅಂತ ಅವನ ಮೇಲೆ. ನಿನ್ನ ಅಭಿಮಾನಿ ಅಭಿಮಾನಿ ಅನ್ಕೊಂಡು ನಿನ್ನ ಹೆಸರು ಹಾಳು ಮಾಡ್ತಾನೆ ವಿಮಲ್ ವಿಮಲ್ ಅಂತ.
ಅಣ್ಣ, ಆದ್ರೂ ನಿಮ್ಮಿಬ್ರು ಬಾಂಧವ್ಯ, ಈ ಸಂಬಂಧ, ಅನುಬಂಧ ಎಲ್ಲ ನೋಡಿ ಬಹಳ ಎಮೋಷನಲ್ ಆಗಕತ್ತದೆ.
ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.